ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಲೂಗೆಡ್ಡೆ ಕೃಷಿ ಮೇಳವನ್ನು ಹಾಸನದಲ್ಲಿ ಆಯೋಜನೆ ಮಾಡಲಾಗುತ್ತಿದೆ ಎಂದು ಸಂಸದ ಶ್ರೇಯಸ್ ಪಟೇಲ್ ಹೇಳಿದರು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ 26 ಮತ್ತು 27ರಂದು ಎರಡು ದಿನಗಳ ಕಾಲ ರಾಜ್ಯಮಟ್ಟದ ಆಲೂಗೆಡ್ಡೆ ಮೇಳ ಆಯೋಜನೆ ಮಾಡಲಾಗುತ್ತಿದೆ. ಹಾಸನದಲ್ಲಿ ಹಿಂದೆ 50,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯಲಾಗುತ್ತಿದ್ದ ಆಲೂಗೆಡ್ಡೆ ಕಳೆದ 15 ವರ್ಷಗಳ ಅವಧಿಯಲ್ಲಿ ಕ್ಷೀಣಿಸುತ್ತಾ ಬಂದಿದ್ದು, ಇಂದು ನಾಲ್ಕರಿಂದ ಐದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮಾತ್ರ ಬೆಳೆಯಲಾಗುತ್ತಿದೆ. ಇದು ಆತಂಕಕಾರಿ ಬೆಳವಣಿಗೆ. ಈ ನಿಟ್ಟಿನಲ್ಲಿ ಕೃಷಿಕರಿಗೆ ಉತ್ತೇಜನ ನೀಡುವ ಉದ್ದೇಶದಿಂದ ರಾಜ್ಯದಲ್ಲಿಯೇ ಮೊದಲ ಬಾರಿಗೆ ಇಂತಹ ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತಿದೆ ಎಂದರು.
ಇವತ್ತು ಒಂದು ಐತಿಹಾಸಿಕವಾದಂತಹ ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳವನ್ನು ನಾವು ಇದೇ ತಿಂಗಳು 26ನೇ ತಾರೀಕು ಹಾಗೂ 27ನೇ ತಾರೀಕು ನಡೆಸಲು ತೀರ್ಮಾನಿಸಿದ್ದೇವೆ. ರಾಜ್ಯ ಮಟ್ಟದ ಒಂದು ಮೇಳ ಇದು. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುವಂಗೆ ಹಾಸನ ಅಂತ ಹೇಳಿದ್ರೆ ಆಲೂಗೆಡ್ಡೆ. ಆಲೂಗೆಡ್ಡೆ ಬೆಳೆಗಾರರು ಸುಮಾರು 40ರಿಂದ 45 ಸಾವಿರ ಹೆಕ್ಟೇರ್ ಅಷ್ಟು ನಾವು ಮುಂಚೆ ಆಲೂಗೆಡ್ಡೆ ಬೆಳಿತಿದ್ವಿ. ಕಳೆದ ಕ್ರಮೇಣ ಕ್ಷೀಣಿಸಿ ಈಗ ನಾವು ಹತ್ತತ್ರ 3ರಿಂದ 5 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದು ಕುಂಠಿತ ಆಗಿದೆ. ಎಲ್ಲೋ ಆಲೂಗೆಡ್ಡೆ ಬೆಳೆ ಮರೀಚಿಕೆ ಆಗಿದೆ ಅಂತ ಎಲ್ಲೋ ಒಂದು ಆತಂಕದಲ್ಲಿ ಆಲೂಗೆಡ್ಡೆ ಬೆಳೆಯಲ್ಲಿ ಹೊಸ ತಳಿಗಳನ್ನ ನಮ್ಮ ರೈತರಿಗೆ ಪರಿಚಯಿಸುವುದು, ಜೊತೆಗೆ ರೈತರಿಗೆ ಏನು ಅಂಗಮಾರಿ ರೋಗ ಅನ್ನೋದೊಂದು ಇತ್ತು, ಮತ್ತೆ ಬೇರ್ನ ಕೊಳೆಯುವಂತಹ ರೋಗ ಏನಿತ್ತು ಅದನ್ನೆಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ, ಜೊತೆಗೆ ಹೊಸ ತಳಿಗಳನ್ನ ಪರಿಚಯಿಸುವ ಕೆಲಸವನ್ನ ಸಹ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ
ಇತ್ತೀಚಿನ ದಿನಗಳಲ್ಲಿ ರೈತರು ಜೋಳದ ಕಡೆ ಮುಖ ಮಾಡಿರುವುದರಿಂದ ಜಿಲ್ಲೆಯಲ್ಲಿ ಆಲೂಗಡ್ಡೆ ಬೆಳೆಯಲು ರೈತರು ಹಿಂದೆ ಸರಿಯುತ್ತಿದ್ದಾರೆ. ಅಲ್ಲದೆ ಶುಂಠಿ ಬೆಳೆಯನ್ನು ಹೆಚ್ಚಾಗಿ ಬೆಳೆಯಲು ರೈತರು ಮುಖ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಅನುಕೂಲವಾಗಲಿದೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು.
ಮೆಕ್ಕೆಜೋಳ ಬೆಳೆ ಕಡೆ ತಿರುಗಿಬಿಟ್ಟಿದ್ದಾರೆ. ಯಾಕಂದರೆ ಮೆಕ್ಕೆಜೋಳವನ್ನು ಒಂದು ಈಸಿ ಕ್ರಾಪ್ ಅಂತ ಕರೀತಾರೆ. ಸುಲಭವಾಗಿ ರೈತರು ಅದನ್ನು ಬೆಳಿಬಹುದು ಅನ್ನೋ ಒಂದು ಉದ್ದೇಶನೂ ಇರಬಹುದು ಅನಿಸುತ್ತೆ. ಮತ್ತು ಈಗ ತಾವು ಹೇಳಿದಾಗೆ ಆಲೂಗೆಡ್ಡೆ ಒಂದು ರೀತಿಯ ಸೂಕ್ಷ್ಮ ಬೆಳೆ. ಯಾಕಂದರೆ ಅದರಲ್ಲಿ ಸ್ವಲ್ಪ ಬುದ್ಧಿವಂತಿಕೆ ಮತ್ತು ರೈತರಿಗೆ ಒಂದು ಸ್ವಲ್ಪ ಜ್ಞಾನ ಇರಬೇಕು. ಯಾವುದ್ರ ಬಗ್ಗೆ? ಈ ರೋಗಗಳ ಬಗ್ಗೆ ಸ್ವಲ್ಪ ಹಿನ್ನಡೆಯನ್ನು, ಇದು ಆಲೂಗೆಡ್ಡೆಯನ್ನು ಬೆಳಿಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾರೆ, ಹಿನ್ನಡೆಯನ್ನು ತೋರಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಒಂದು ಪ್ರೋತ್ಸಾಹ ಮಾಡಬೇಕು, ಅವರಿಗೆ ಉತ್ತೇಜನವನ್ನು ಕೊಡಬೇಕು. ಮತ್ತು ಆಲೂಗೆಡ್ಡೆಯನ್ನು ಖಂಡಿತವಾಗಿಯೂ ಪುನಃ ಬೆಳಿಬಹುದು. ಯಾಕಂದರೆ ನಾವು ಬಿಳಿ ಸುಳಿ ರೋಗ ನಮ್ಮ ಮೆಕ್ಕೆಜೋಳಕ್ಕೆ ಏನು ಬಂತು, ಅದು ಫಂಗಸ್ ಭೂಮಿಯಲ್ಲೇ ಮಣ್ಣಿನಲ್ಲೇ ಸೇರ್ಕೊಳ್ಳೋ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆಲ್ಟರ್ನೇಟಿವ್ ಕ್ರಾಪ್ಸ್ ಯಾವಾಗಲೂ ನಮ್ಮ ರೈತರಿಗೆ ಕ್ರಾಪ್ ರೊಟೇಷನ್ಸ್ ನಮ್ಮ ರೈತರಿಗೆ ಬೆನಿಫಿಟ್ ಆಗಿ ಇರ್ತದೆ. ಇದಕ್ಕೆಲ್ಲ ಒಂದು ಓರಿಯಂಟೇಷನ್ ಕೊಡಬೇಕು ಅಂದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಮೊದಲನೇ ಬಾರಿಗೆ ಆಲೂಗಡ್ಡೆ ಮೇಳ ಅಂತೇಳಿ ನಾವು ಆಯೋಜಿಸಿದ್ದೇವೆ. ರಾಜ್ಯದ
ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳಲಿಕ್ಕಾಗೋದಿಲ್ಲ.
ಈ ಹಿಂದೆ ಹಾಸನದಲ್ಲಿ 50,000 ಹೆಕ್ಟೇರ್ ಪ್ರದೇಶದಲ್ಲಿ ಆಲೂಗಡ್ಡೆ ಬೆಳೆಯಲಾಗುತ್ತಿತ್ತು. ಪಂಜಾಬ್ ಸೇರಿದಂತೆ ಉತ್ತರ ಭಾಗದಿಂದ ಆಲೂಗಡ್ಡೆ ಬಿತ್ತನೆ ಬೀಜ ಆಮದು ಮಾಡಿಕೊಳ್ಳುತ್ತಿದ್ದವು. ಆಲೂಗಡ್ಡೆಗೆ ಅಂಗಮಾರಿ ರೋಗ ಕಾಣಿಸಿಕೊಂಡ ನಂತರ ರೈತರು ಇದರ ಬಗ್ಗೆ ಒಲವು ತೋರಿಸುವುದನ್ನು ಕಡಿಮೆ ಮಾಡಿದ್ದರಿಂದ ಆಲೂಗಡ್ಡೆ ಬೆಳೆ ಕ್ಷೀಣಿಸುತ್ತಾ ಬಂದಿತು ಎಂದು ಜಂಟಿ ಕೃಷಿ ನಿರ್ದೇಶಕ ಯೋಗೇಶ್ ಹೇಳಿದರು.
ಈ ವರ್ಷ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲೇ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳಲಿಕ್ಕಾಗೋದಿಲ್ಲ, ನಮ್ಮ ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಆಲೂಗೆಡ್ಡೆ ಮೇಳವನ್ನು ಏರ್ಪಡಿಸಿದ್ವು. ಆಲೂಗೆಡ್ಡೆ ಮೇಳ ಅಂದರೆ ದೆಹಲಿ, ನೋಯ್ಡಾ ಅಥವಾ ಉತ್ತರ ಪ್ರದೇಶ, ಪಂಜಾಬ್ ಇಲ್ಲಿಗೆ ಸೀಮಿತ ಆಗಿತ್ತು. ಈಗ ನಮ್ಮ ರಾಜ್ಯದಲ್ಲೂ ನಾವು ವಿಶೇಷವಾಗಿ ಪ್ರಪ್ರಥಮವಾಗಿ ಆಲೂಗೆಡ್ಡೆ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದು ಪೂರಕವಾಗಿ ನಮ್ಮ ತಮಗೆಲ್ಲ ಸಹಕಾರ ಬೇಕಾಗ್ತದೆ. ಅದರದ್ದು ಉದ್ಘಾಟನೆ ಮತ್ತು ದಿನಗಳ ಬಗ್ಗೆ ನಮ್ಮೆಲ್ಲ ಗಣ್ಯರು ತಮಗೆ ಮಾಹಿತಿ ಕೊಡ್ತಾರೆ. ತಳಿಗಳ ಅಭಿವೃದ್ಧಿ ಆಗಿದೆ. ನಮ್ಮಲ್ಲಿ ತಳಿಗಳು ಪರಿಚಯ ಮಾಡ್ತೀವಿ. ಅದರಲ್ಲಿ ಕುಫ್ರಿ ಕರಣ್, ಕುಫ್ರಿ ಸೂರ್ಯ, ಬೇರೆ ಬೇರೆ ತಳಿಗಳು ಅಭಿವೃದ್ಧಿ ಮಾಡಿದ್ದಾರೆ ನಮ್ಮ ಸೆಂಟ್ರಲ್ ಪೊಟೆಟೊ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸಿಮ್ಲಾದವರು. ಆ ತಳಿಗಳು ಸಹ ಪರಿಚಯ ಮಾಡುವಂಥದ್ದು. ಆ ತಳಿಗಳನ್ನ ನಮ್ಮಲ್ಲಿ ಡಿಮ್ಯಾಂಡ್ ಜಾಸ್ತಿ ಮಾಡಿ ಆ ತಳಿಗಳನ್ನ ಬೀಜಗಳನ್ನ ಉತ್ಪಾದನೆ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ಳೋದು. ಸೊ ಆ ತಳಿಗಳು ಬಂದರೆ ಕ್ರಮೇಣವಾಗಿ ಔಷಧಿಗಳ ಬಳಕೆ ಕಡಿಮೆ ಆಗ್ತದೆ ಮತ್ತು ರೋಗ ಬರುವಂಥದ್ದು ಕಡಿಮೆ ಆಗ್ತದೆ. ಅಟ್ಲೀಸ್ಟ್ ರೋಗ ಬರೋದು ಕಡಿಮೆ ಆದರೆ, ರೋಗ ಒಂದು ಕಡಿಮೆ ಆದರೆ ನಮ್ಮ ರೈತರು ಖಂಡಿತವಾಗಿ ಆಲೂಗಡ್ಡೆ ಬೆಳೀತಾರೆ. 2 ವರ್ಷ ಕಂಟಿನ್ಯೂ ರೋಗ ಬರಲಿಲ್ಲ ಅಂತ ಹೇಳಿದ್ರೆ ಆ ಬೆಳೆಗೆ ತಮಗೆಲ್ಲ ಗೊತ್ತಿರೋ ಪ್ರಕಾರ ಆಲೂಗಡ್ಡೆ ಬೆಳೆದೇ ಬೆಳೀತಾರೆ ಅವರು. ಆ ನಿಟ್ಟಲ್ಲಿ ನಾವು ಮಾಹಿತಿ ಕೊಡಬೇಕಾಗಿದೆ ಅವರಿಗೆ. ಸೊ
ಕಾರ್ಯಾಗಾರಕ್ಕೆಲ್ಲ ಬಂದಿದ್ವಿ.
ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ವಾಣಿಜ್ಯ ಬೆಳೆಯಾಗಿ ಆಲೂಗಡ್ಡೆಯನ್ನು ಬೆಳೆಯುತ್ತಿದ್ದ ಪ್ರದೇಶ ಕ್ಷೀಣಿಸುತ್ತಾ ಹೋಗುತ್ತಿದೆ. ಇದನ್ನು ಮತ್ತೆ ಪುನರುಜ್ಜೀವನಗೊಳಿಸಲು ಆಲೂಗೆಡ್ಡೆ ಮೇಳ ಆಯೋಜನೆ ಮಾಡಲಾಗಿದೆ. ಆದರೆ ಈ ಕೃಷಿ ಮೇಳಕ್ಕೆ ರೈತರು ಆಸಕ್ತಿ ತೋರುವರೇ ಕಾದು ನೋಡಬೇಕಾಗಿದೆ.